ಕನ್ನಡ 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 ಸಖಿ ಕನ್ನಡ.
ಕನ್ನಡವನೆ ಕುಣಿದಾಡುವುದೆನ್ನಿದೆ.
ಎಲ್ರಿಗೂ ನಮಸ್ಕಾರ. ಈಗ ಸೂಪರ್ ಓವರ್, ಎರಡು ಗಂಟೆ ಹತ್ರ ಹತ್ರ ಆಗ್ತಾ ಇದೆ. ಆದ್ದರಿಂದ ಸೂಪರ್ ಓವರ್ ಅಷ್ಟು ಮಾತ್ರ ಇಲ್ಲಿ ನಾವು ನಿರ್ಣಯಿಸೋಣ. Thanks Kaviraj, thank you. ಈ ಸಭೆಗೆ, ಇಂತಹ ಪರಿಕಲ್ಪನೆಗೆ ನಾವು ಸಿದ್ಧವಾಗಿದ್ದೀವಿ, ತಾವು ಬನ್ನಿ ಅಂತ ನನ್ನ ಕರೆದಲ್ವ, ಆ ಕರೆಗೆ ನನ್ನ ನಮಸ್ಕಾರಗಳು. ನೀನು ಕರೆದಿದ್ದು ಚೆನ್ನಾಗಿತ್ತು. ಕರೆದಾದ್ಮೇಲೆ ಈ ಕನ್ನಡ ಪಕ್ಷವನ್ನು ಕಟ್ಟುವ ಈ ಬಯಕೆ ಇದೆಯಲ್ಲ, ಈ ಬಯಕೆ ಎಷ್ಟು ಪ್ರಯಾಸದ್ದು, ಎಷ್ಟು ವಿಸ್ತಾರವಾದ ಕಾರ್ಯಬಾಹುಳ್ಯ ಇರೋದು, ಇದೆಲ್ಲ ಕೂತ್ಕೊಂಡು ಎರಡು ಮೂರು ದಿವಸದ ಯೋಚನೆ ಮಾಡಿದೆ. ಆದರೂ ಈ ಹುಡುಗ ನಾವು ಒಂದು ಕನ್ನಡ ಪಕ್ಷವನ್ನು ಕಟ್ಟಬೇಕು ಅಂತ ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಆ ಹುರುಪಿನ ಯೌವನಕ್ಕೆ ಒಂದು ನಮಸ್ಕಾರ. ಇರಲಿ, ಆಮೇಲೆ ಬರೋಣ. ಆಮೇಲೆ ಗೊತ್ತಾಯಿತು ನಿನ್ನ ಹಿಂದೆ ಬಹಳ ಜನ ನಿನ್ನಂಥ ಯುವಕರಿದ್ದಾರೆ ಅಂತ. ಆಮೇಲೆ ನೀನು ಹೇಳಿದ ಒಂದು ಮಾತು ಬಹಳ ಒಳ್ಳೆ ಮಾತು ಸರ್. ಒಂದು ಜಾ ಸಾಮಾಜಿಕ ಜಾಲತಾಣ ಇವತ್ತು ಪ್ರಖ್ಯಾತವಾಗಿ ಕೆಲಸ ಮಾಡ್ತಾ ಇದೆ. ಆ ಸಾಮಾಜಿಕ ಜಾಲತಾಣದ ಶಕ್ತಿಯ ಆಧಾರದ ಮೇಲೆ ನಾವು ಕನ್ನಡದ ಪಕ್ಷದ ಅನಿವಾರ್ಯತೆಯನ್ನು ನಾವು ಪ್ರಸಾರ ಮಾಡಿ ಜನಗಳನ್ನು ಒಗ್ಗೂಡಿಸಬಹುದು ಅಂತ ಆತ ಹೇಳ್ದ. ಅದು ಬಹಳ ಮುಖ್ಯವಾದ ಮಾತು. ಯಾಕೆಂದರೆ ಈ ಸಾಮಾಜಿಕ ಜಾಲತಾಣ ಕಂಟ್ರೋಲ್ ಇಲ್ಲದ ಟ್ರೋಲ್ಗಳಿಗೆ ಬಲಿಯಾಗ್ಬಿಟ್ಟಿದೆ. ಅಂಥ ಶಕ್ತಿ ಇವತ್ತು ಇಲ್ಲಿ ಈ ಸಭೆಯಲ್ಲಿ ನಾನು ಏನೇನು ಮಾತುಗಳು ಕೇಳಿದ್ನೋ, ಏನೇನು ನೋಡಿದ್ನೋ ಅವೆಲ್ಲ ನನಗೆ ಅಂಶಗಳಾಗಿ ಗೊತ್ತಿತ್ತು. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಈ ಕನ್ನಡವನ್ನು ಉಸಿರಾಡ್ತಾ, ಊಟ ಮಾಡ್ತಾ, ಲವ್ ಮಾಡ್ತಾ, ಜಗಳ ಆಡ್ತಾ, ಅಳ್ತಾ ಕನ್ನಡವನ್ನೇ ನಾನು ಜೀವಿಸ್ತಾ ಇದ್ದೀನಿ. ಆದರೆ ಅಂಶಗಳಾಗಿ ನನಗೆ ಗೊತ್ತಿತ್ತು. ಇವತ್ತು ಈ ಸಭೆಯಲ್ಲಿ ಅಂಕಿ ಅಂಶಗಳ ಸಮೇತ ನಾವು ನಿನ್ನೆ ಇಲ್ಲ ಮೊನ್ನೆ ಏನಾಗಿದ್ವಿ, ಮೊನ್ನೆ ಏನಾಗಿದ್ವಿ, ನಿನ್ನೆ ಎಷ್ಟಾಗಿದ್ವಿ, ಇವತ್ತು ಎಷ್ಟಾಗಿದ್ದೀವಿ, ನಾಳೆ ಏನಾಗ್ತೀವಿ ಅನ್ನೋದನ್ನು ಅಂಕಿಅಂಶ ಸಮೇತ ತಿಳಿಸ್ತಾರಲ್ಲ, ಇದು ಒಂದು ಮಾರ್ಗಸೂಚಿಯಾಗುವ ಒಂದು ಕನ್ನಡ ಸಂವಿಧಾನ.
ಹನೀಫ್ ಹೇಳಿದ್ರು ನಮ್ಮ ಸಂವಿಧಾನದಲ್ಲಿ ಕನ್ನಡದ ಸಂವಿಧಾನ ಇರಬೇಕು ಅಂತ. ಅದು ಆಮೇಲೆ. ಈಗ ಕರ್ನಾಟಕದಲ್ಲಿ ಕನ್ನಡ ಅಂದರೆ ಆವೇಶ ಪಡುವ ದೊಡ್ಡ ಬಳಗ ಇದೆ, ಆಕ್ರೋಶ ಪಡುವ ಇನ್ನೂ ದೊಡ್ಡ ಬಳಗ ಇದೆ. ಅವರಿಗೆ ಮಾತಿಲ್ಲ, ಮಾರ್ಗವಿಲ್ಲ, ಮಾರ್ಗಸೂಚಿ ಇಲ್ಲ. ಆ ಆಕ್ರೋಶಕ್ಕೆ, ಆವೇಶಕ್ಕೆ ನೀವು ಒಂದು ಮಾರ್ಗಸೂಚಿ ಸಿದ್ಧ ಮಾಡಬೇಕು. ಮಾರ್ಗಸೂಚಿ ಅಂದ್ರೇನು? ಗೈಡ್ಲೈನ್. ಏನದು? ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು, ಏನಾದರೂ ಹೆಸರಿಡಿ ಅದಕ್ಕೆ. ಒಂದು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು. ನಾನು ಚಿಂತನ ಗಂಗಾ ಅಂತ ಒಂದು ಪುಸ್ತಕ ನಲವತ್ತು ವರ್ಷದಿಂದ ಓದಿದ್ದೆ. ಅದು ಆರ್ ಎಸ್ ಎಸ್ ಅವರ ಸಂವಿಧಾನ. ಅದನ್ನು ಚಿಂತನ ಗಂಗಾ ಅಂತ ನಮಗೆ ಕೊಡ್ತಾರೆ. ಆ ಪುಸ್ತಕ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಭಗವದ್ಗೀತೆ ಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ ಅಲ್ವೇ? ಅವರು ಭಗವದ್ಗೀತೆಯನ್ನು ನೋಡ್ತಾರೆ, ಚಿಂತನ ಗಂಗವನ್ನು ನೋಡ್ತಾರೆ, ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ ಅದಕ್ಕೆ ವಿರುದ್ಧವಾದ ಪ್ರತಿದಾಳಿಯನ್ನು ಹೇಗೆ ಮಾಡಬೇಕು ಅಂತ ಆ ಚಿಂತನ ಗಂಗದ ಮುಖಾಂತರ ಮೆಲ್ಲ ಮೆಲ್ಲಗೆ ಮೆಸೇಜ್ಗಳು ಕಳಿಸ್ತಾ ಇರ್ತಾರೆ. ಅದು ಬೇರೆ ವಿಷಯ, ಅದು ಬಿಟ್ಬಿಡೋಣ. ಈಗ ನಾವು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು ಅಥವಾ ಏನಾದರೂ ಹೆಸರು ಕೊಟ್ಟರೆ ಅದಕ್ಕೆ ಆವೇಶ ಆಕ್ರೋಶ ಇರುವ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ ಮಾತು ಕಲಿಸಿ, ಮುಂದಿನ ದಾರಿ ತಿಳಿಸಿ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಅನ್ನೋದನ್ನು ಅವರಿಗೆ ಈ ಮಾತುಗಳ ಮುಖಾಂತರ ನಡೆಸಿ. ನಾನು ಇನ್ನು ಎರಡು ಮೂರು ಮಾತು ಭಾಳ ಮಾತಾಡಬೇಕು ಅನ್ನಿಸ್ತು, ಬಟ್ ಸಮಯ ಕೆಟ್ಟೋಗ್ಬಿಟ್ಟಿದೆ. ಲೋಕಸಭೆ ಚುನಾವಣೆಯಾಗಿ ನರೇಂದ್ರ ಮೋದಿಯವರು ಪ್ರಧಾನಿಗಳಾಗ್ತಾರೆ. ಪ್ರಧಾನಿಗಳಾಗುವ ಆ ದೃಶ್ಯ ಟಿ ವಿಯಲ್ಲಿ ಬರುತ್ತೆ. ನನಗೆ ಇದು ಏನಿದು, ದೇಶಕ್ಕೆ ಎರಡು ಸೀಟಲ್ಲಿ ಕೂತಿದ್ದಂಥ ಜನಸಂಘ ಬಿ ಜೆ ಪಿ ಆಗಿ ಇಷ್ಟು ದೊಡ್ಡ ಬಹುಮತದಲ್ಲಿ ಗೆದ್ದು ಬರಬೇಕಂದ್ರೆ ಅವರು ಕನಿಷ್ಠ ಎಂಬತ್ತೊಂಬತ್ತು ವರ್ಷಗಳ ಕಾದಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಆಶೆಯನ್ನು ಇಟ್ಕೊಂಡಂಥ ಈ ದೀಪದ ಗುರುತಿನ, ನಂತರ ಬದಲಾದ ಕಮಲದ ಗುರುತಿನ ಈ ಪ್ರಧಾನಮಂತ್ರಿ ಏನು ಮಾಡ್ಬೋದು ಅಂತ ಟಿ ವಿಯಲ್ಲಿ ನೋಡ್ತಾ ಇದ್ದೆ.
ಅವರು ನೇರವಾಗಿ ಬಂದು, ನಾನು ಸ್ವಲ್ಪ ಎಮೋಷ್ನಲ್ ಆಗಿ ನೋಡ್ತಾ ಇದ್ದೆ. ಅವರು ಆ ಸಂಸತ್ ಭವನಕ್ಕೆ ಕಾಲು ಮುಟ್ಟಿ ನಮ ಹೊಸ್ತಲು ಮುಟ್ಟಿ ನಮಸ್ಕಾರ ಮಾಡಿ ಸ್ವಲ್ಪ ರೋಮಾಂಚನ ಆಯಿತು. ನಾವು ಎಷ್ಟಾದ್ರೂ ಕಲಾವಿದರು, ಸಂಗೀತಗಾರರು, ಅರೆ ಸಂಸತ್ ಭವನಕ್ಕೆ ನಮಸ್ಕಾರ ಮಾಡ್ತಾರೆ, ಸಣ್ಣ ರೋಮಾಂಚನ ಆಯಿತು. ಆಮೇಲೆ ಏನೇನು ನಡೀತು, ಮುಗಿದೋಯ್ತು. ರಾತ್ರಿ ಎಲ್ಲ ಯೋಚನೆ. ಬೆಳಿಗ್ಗೆ ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋದೆ. ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಒಬ್ಬ ಸೌಂಡ್ ಇಂಜಿನಿಯರ್, ಅವನ ಹೆಸರು ವೈಶಾಖ್ ಅಂತ. Is A Keralian. ಕೇರಳದಲ್ಲಿ ಅವರಿಗೆ ಬಹಳ ಬೇಗ ಈ ರಾಜಕೀಯದ ಹುನ್ನಾರಗಳು ಬಹಳ ಬೇಗ ಗೊತ್ತಾಗುತ್ತೆ. ನಾನು ಅವನ ಜೊತೆಲಿ ಕೂತ್ಕೊಂಡು, ವೈಶಾಖ್ ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ. ಅವನು ತಕ್ಷಣ ಹಿಂಗಂದ, what's that? It's a drama ಅಂದ. It's a drama ಅಂದ. ನಾನು ಕನ್ನಡಿಗ ಭಾವನಾತ್ಮಕವಾಗಿ, ಅಯ್ಯೋ ಸಂಸತ್ತಿಗೆ ನಮಸ್ಕಾರ ಮಾಡ್ತಾರೆ ಅಂದ್ರೆ it's A drama ಅಂತ. ಅಂದರೆ ಅಷ್ಟು ಸೂಕ್ಷ್ಮವಾಗಿದ್ದಾರೆ ಅವರು. ಮೊನ್ನೆ ಫೋನ್ ಮಾಡ್ದ, ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ? ಆಮೇಲೆ ಏನು ಮಾಡ್ದ ಅಂದ, ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು. ಈಗ ಎಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡವನೆ. ತಿಳ್ಕೋ, ಸಂವಿಧಾನ ಚೇಂಜ್ ಆಗುತ್ತೆ. ರೀ, ಕೇರಳದವ್ರು ಎಷ್ಟು ಸ್ಮಾರ್ಟ್ ಆಗಿದ್ದಾರೆ, ಫಾಲೋ ಮಾಡಿ ನನಗೆ ಫೋನ್ ಮಾಡಿ ಹೇಳ್ದ ಅವನು. ಅಂದರೆ ಇದೇ ಮುಂದಿನ ಭವಿಷ್ಯ. ಅವರು ಏನಾದರೂ ಬೆಣ್ಣೆ ಮಾತು ಹೇಳಾಡಲಿ, ಮುಂದಿನ ಭವಿಷ್ಯ ಇದೆ. ನನಗೆ ಕಳೆದ ವರ್ಷ ಆಲ್ಮಟ್ಟಿಗೆ ಹೋಗಿದ್ದೆ. ಆಲ್ಮಟ್ಟಿಯಲ್ಲಿ ಅಲ್ಲೊಬ್ಬ ಇಂಜಿನಿಯರ್ ಬಸವರಾಜ್ ಅಂತ, ಈ ಆ ಗೇಟುಗಳು ಇತ್ಯಾದಿ ವಿವರಿಸ್ತಾ, ಈಗ ಒಡೆದೋಯ್ತಲ್ಲ ಗೇಟು, ಆ ಗೇಟು ಒಡೆದೋಗುತ್ತೆ ಸರ್ ಅಂತ ಅವತ್ತು ಹೇಳ್ದ. ಅವನು ಗೊತ್ತಿತ್ತು ವೈಶಾಖ್ ಥರ, ಅವನು ನಮ್ಮ ಕೇರಳದ ವೈಶಾಖ್ ಥರ, ಅಂದರೆ ಆ ಗೇಟ್ ಅಲ್ಲಾಡ್ತಾ ಇದೆ, ಒಡೆದೋಗುತ್ತೆ ಅಂತ. ನಾನು ಕೇಳಿದೆ, ರಿಪೇರಿ ರಿಪೇರಿ ಮಾಡೋಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಬರೆದಿದ್ದೀವಿ, ಹೇಗೆ ರಿಪೇರಿ ಮಾಡೋದು ಅಂತ ಗೊತ್ತಾಯಿತು. ಈಗ ನಿಮ್ಗೆ ಗೊತ್ತಾಗಿರುತ್ತೆ, ಗೇಟು ಅಲ್ಲಾಡ್ತಾ ಇದೆ ಅಂತ ಗೊತ್ತಿದ್ರು, ಆ ಕಡೆಯಿಂದ ಒತ್ತಡ ಜಾಸ್ತಿ ಬಂದಿದೆ ಅಂತ ಗೊತ್ತಿದ್ರು ಸುಮ್ಮನೆ ಇದ್ರೆ ಏನಾಗುತ್ತೆ, ಗೇಟ್ ಒಡೆದೋಗುತ್ತೆ ಅಷ್ಟೇ. ಈಗ ಮೇಲಿಂದ ನಮಗೆ ಒತ್ತಡ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ರಾಜರತ್ನಂ ಒಂದು ಮಾತು ಹೇಳ್ತಾರೆ, ನಾಡಿನ ಬಡವ ಸರ್ಕಸ್ ಸಿಂಹ ಅಂತ.
ನಾಡಿನ ಬಡವ ಸರ್ಕಸ್ ಸಿಂಹ. ಬಡವ ಹೆಂಗಿದ್ದಾನೆ? ಸರ್ಕಸ್ ಸಿಂಹ ಆಗ್ಬಿಟ್ಟವನೆ. ಅದು ಪಂಜರದಲ್ಲಿರುತ್ತೆ. ಅವನು ಹೊಡೆದಾಗೆಲ್ಲ ಆ ಆ ಅನ್ನತ್ತೆ. ಎಷ್ಟು ಸರಿ ಅನ್ನತ್ತೆ, ಅನ್ನೋವರೆಗೂ ಅನ್ನತ್ತೆ.